ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ, L B Arun Kumar YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಅತಿಯಾದ ಭಯಾನಕ ಮತ್ತು ಆಶ್ಚರ್ಯಕರವಾದ ಸಮುದ್ರ ಜೀವಿಗಳ ಕುರಿತು ಮಾತನಾಡಲು ಬಂದಿದ್ದೇವೆ. Doomsday fish. Doomsday fish ಅಂದರೆ ಏನು? ಇದು ಒಂದು ಅಪರೂಪದ ಮತ್ತು ರಹಸ್ಯಮಯ ಮೀನು, ಸಾಮಾನ್ಯವಾಗಿ ಓರ್ಫಿಶ್ ಎಂದು ಕರೆಯಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಸಮುದ್ರದ ಆಳದಲ್ಲಿ ಕಾಣಲಾಗುತ್ತದೆ. ಆದರೆ ಇದು ಸಮುದ್ರದ ಮೇಲ್ಮೈಗೆ ಬರುವುದಾದರೆ ಇದು ಭೂಕಂಪ ಅಥವಾ ಸುನಾಮಿ ಮುನ್ಸೂಚನೆ ಆಗಬಹುದು ಎಂದು ಕೆಲವರು ನಂಬುತ್ತಾರೆ. ಇದರ ವಿಶೇಷತೆಗಳೇನು? ನೀಳನೆಯ ದೇಹ. ಇದು ಹತ್ತರಿಂದ ಹದಿನೈದು ಮೀಟರ್ ದೈರ್ಘ್ಯದವರೆಗೆ ಬೆಳೆದು ಹೋಗಬಹುದು. ಹಳದಿ ಕೆಂಪು ಬಣ್ಣದ ತಲೆ ಮತ್ತು ರಚನೆ. ಇದರಿಂದ ಇದು ಭಯಾನಕವಾಗಿ ಕಾಣಿಸುತ್ತದೆ. ಅಳಿವಿನ ಮುನ್ಸೂಚನೆ. ಕೆಲವು ತಜ್ಞರ ಪ್ರಕಾರ ಈ ಮೀನು ಮೇಲ್ಮೈಗೆ ಬರುವುದರಿಂದ ಭೂಕಂಪ ಅಥವಾ ಜಲಪ್ರಳಯ ಸಂಭವಿಸಬಹುದು ಎಂಬ ವಾದವಿದೆ. ಇದು ನಿಜವಾಗಿಯೂ ಭಯಂಕರವೆಯಾ? ವೈಜ್ಞಾನಿಕ ದೃಷ್ಟಿಯಿಂದ ಈ ಮೀನು ಮಾನವರಿಗೆ ಅಪಾಯಕಾರಿಯಲ್ಲ. ಆದರೆ ಇದು ಮೇಲ್ಮೈಗೆ ಬಂದು ಸತ್ತರೆ ಕೆಲವರು ಅದನ್ನು ಅಪಶಕುನ ಎಂದು ಪರಿಗಣಿಸುತ್ತಾರೆ. ನೀವು ಏನನ್ನು ನಂಬುತ್ತೀರಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ರೀತಿಯ ರೋಚಕ ವಿಡಿಯೋಗಳನ್ನು ಮುಂದುವರಿಯಲು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನೀವು ನೆನಪಿಟ್ಟುಕೊಳ್ಳಬೇಕಾದದ್ದು ಏನು? ಪ್ರಾಕೃತಿಕ ತತ್ವಗಳನ್ನು ವಿಜ್ಞಾನ ದೃಷ್ಟಿಯಿಂದ ಅರ್ಥಮಾಡಿಕೊಳ್ಳುವುದು ಮುಖ್ಯ. ಎಲ್ಲವೂ ಕೇವಲ ಜನಾಭಿಪ್ರಾಯವೋ ಅಥವಾ ತಾತ್ಕಾಲಿಕ ಗಂಡಾಂತರವೋ ಎಂಬುದನ್ನು ವಿವರವಾಗಿ ಪರಿಶೀಲಿಸಬೇಕು. ಇಲ್ಲಿಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮುಂದಿನ ರೋಚಕ ವಿಡಿಯೋದಲ್ಲಿ ಭೇಟಿ.